ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಸರ್ಕಾರಿ ನೌಕರರ ಮೇಲೆ ಆಗುತ್ತಿರುವ ಹಲ್ಲೆ ಹಾಗೂ ಅನ್ಯಾಯದ ವಿರುದ್ಧ ಪ್ರತಿಭಟನೆ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಅವಗಾಹನೆ ತಳಿಯ ಬಯಸುವುದೇನೆಂದರೆ, ದಿನಾಂಕ 25/4/2025ರಂದು ಉಪನಗರ ಪೊಲೀಸ್ ಠಾಣಾ ಧಾರವಾಡದಲ್ಲಿ ವೈಡಿ ಕುನ್ನಿಬಾವಿ ನೇತೃತ್ವ ಮಾಜಿ ಉಪಕಾರ್ಯದರ್ಶಿ ಜಿಲ್ಲಾ ಪಂಚಾಯತ್ ಧಾರವಾಡ ಇವರ ವಿರುದ್ಧ ಜಾತಿ ನಿಂದನೆ ದೂರನ್ನ ಪುಷ್ಪಾವತಿ ಮೇಧಾರ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಹಳ್ಳಿಗೇರಿ ದಾಖಲಿಸಿದ್ದು ಇರುತ್ತದೆ ಅಂತ ಮಾನ್ಯರ ಗಮನಕ್ಕೆ ತರಬಯಸುತ್ತೇವೆ. ಉಪನಗರ ಪೊಲೀಸ್ ಠಾಣಾ ಧಾರವಾಡದಲ್ಲಿ ಜಾತಿ ನಿಂದನೆ, ಅವಾಚ್ಯ ಶಬ್ದ ಬಳಕೆ ಹಾಗೂ ಸರ್ಕಾರಿ ಕಚೇರಿಯಲ್ಲಿ ಗೊಂದಲ, ಜಗಳ, ಮಹಿಳೆಯ ಮೇಲೆ ದೌರ್ಜನ್ಯದ ಮೇಲೆ ದೂರು ದಾಖಲಾಗಿದ್ದರೂ ಸಹ ಇದುವರೆಗೂ ನ್ಯಾಯಾಂಗ ಬಂಧನವಾಗಿರುವುದಿಲ್ಲ. ಆರೋಪಿಯ ಬಂಧನ ಆಗುವವರೆಗೂ ಪ್ರತಿಭಟನೆ ನಿರಂತರವಾಗಿರುತ್ತವೆ. ಅಷ್ಟೇ ಅಲ್ಲದೆ ಮುಂದುವರೆದು ಸದರಿ ವ್ಯಕ್ತಿಯು ಧಾರವಾಡ, ಗದಗ, ಹಾವೇರಿ, ವಿಜಯಪುರ, ಬಾಗಲಕೋಟ್, ಬೆಳಗಾವಿ ಹಾಗೂ ಇನ್ನುಳಿದ ಜಿಲ್ಲೆಗಳಲ್ಲಿಯೂ ಅನಾವಶ್ಯಕವಾಗಿ ಸರ್ಕಾರಿ ನೌಕರರ ಮೇಲೆ ದೂರಿನ ಅರ್ಜಿ ಬರುವುದು, ಸರ್ಕಾರಿ ಕಚೇರಿಗಳಿಗೆ ಸ್ವಂತ ಆಗಮಿಸಿ ಸರ್ಕಾರಿ ನೌಕರರ ಮೇಲೆ ದಬ್ಬಾಳಿಕೆ ಮಾಡುವುದು, ಯಾರಾದರೂ ನೌಕರರನ್ನ ಪ್ರಶ್ನಿಸಿದರೆ ಅವರ ಮೇಲೆ ದೂರು ನೀಡಿ ಹೆದರಿಸುವುದು ಇವರ ಪ್ರವೃತ್ತಿಯಾಗಿದೆ. 2017ರಿಂದ ನಿವೃತ್ತಿ ಹೊಂದಿದ್ದ ನಂತರ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯಿತಿಗಳಿಗೆ ಸುಮಾರು 3000ಕ್ಕೂ ಹೆಚ್ಚು ಅರ್ಜಿಗಳನ್ನು ನೀಡಿರುತ್ತಾನೆ. ನಮ್ಮ ಇಲಾಖೆ ಅಷ್ಟೇ ಅಲ್ಲದೆ ಉಳಿದ ಇಲಾಖೆಗಳಾದ RWS, PRED, ನೀರಾವರಿ ಇಲಾಖೆ ಹಾಗೂ ಹತ್ತು ಹಲವು ಇಲಾಖೆಯಲ್ಲಿಯೂ ಕೂಡ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಸದರಿಯವರು ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇರುವುದಿಲ್ಲ. ನೌಕರರಿಗೆ ಕಿರುಕುಳ ಕೊಡುವ ಹಾಗೂ ಲಾಭಿ ಮಾಡಿಕೊಳ್ಳುವ ಉದ್ದೇಶದಿಂದ ಮಾಡಿರುತ್ತಾರೆ. ಸದರಿಯವರಿಂದ ಬಹಳಷ್ಟು ನೌಕರಿಯರಿಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಆದ ಕಾರಣ ವೈಡಿ ಕುನ್ನಿಬಾವಿ ನೇತೃತ್ವ ಮಾಜಿ ಉಪಕಾರ್ಯದರ್ಶಿ ಜಿಲ್ಲಾ ಧಾರವಾಡ ಇವರನ್ನ ನ್ಯಾಯಾಂಗ ಬಂಧನ ಮಾಡುವವರೆಗೂ ಹಾಗೂ ಸದರಿಯವರ ದೂರುಗಳಲ್ಲಿ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ, ಕೇವಲ ಸ್ವಹಿತಾಸಕ್ತಿ ಹಾಗೂ ಲಾಬಿ ಮಾತ್ರ ಇದೆ ಎಂದು ಸರ್ಕಾರ ಹಾಗೂ ನಮ್ಮ ಇಲಾಖೆಯ ಗಮನಕ್ಕೆ ತರಲು ಸಲುವಾಗಿ ಹಾಗೂ ಸದರಿ ಅರ್ಜಿಯನ್ನ ಮಾನ್ಯ ಮಾಡಬಾರದು ಹಾಗೂ ಸದರಿಯವರನ್ನ ಕಪ್ಪು ಪಟ್ಟಿಗೆ ಸೇರಿಸುವ ಉದ್ದೇಶದಿಂದ ದಿನಾಂಕ 27/4/2025ರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಜಿಲ್ಲೆಯ ಎಲ್ಲಾ ನೌಕರರು ಜಿಲ್ಲಾ ಪಂಚಾಯಿತಿ ಧಾರವಾಡ ಹೊರಾಂಗಣದಲ್ಲಿ ಹಮ್ಮಿಕೊಂಡಿದ್ದು ಇರುತ್ತದೆ. ಆದ ಕಾರಣ ಸದರಿ ವ್ಯಕ್ತಿಯ ಬಗ್ಗೆ ನಡವಳಿಕೆ ಬಗ್ಗೆ ಹಾಗೂ ವ್ಯಕ್ತಿಯನ್ನ ಸರ್ಕಾರದಿಂದ ಕಪ್ಪು ಪಟ್ಟಿಗೆ ಸೇರಿಸಿರಲು ತಾವು ಕೂಡ ಸರ್ಕಾರಕ್ಕೆ ಹಾಗೂ ನಮ್ಮ ಇಲಾಖೆಗೆ ಪತ್ರ ವ್ಯವಹಾರ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ.
ಜಿಲ್ಲಾ ಪಂಚಾಯತಿ ಒಳಗ ಈ ಇವನ ಅಧಿಕಾರಾವಧಿ ಒಳಗೆ ಏನೇನ್ ಮಾಡ್ಯಾವಲ್ಲ ದಾಖಲಾತಿ ತೆಗಿಯಕ್ ನಾನು ಮನವಿ ಸಲ್ಲಿಸಿದೀನಿ. ಎಲ್ಲಾ ದಾಖಲಾತಿ ಬಂದ್ರೆ ಅವ್ರ ಮ್ಯಾಗೂನು ಕ್ರಮ ತಗೋಬೇಕು, ಅವರು ತನಿಖೆ ಆಗ್ಬೇಕು. ಒಂದು ತನಿಖೆಗೆ ನಿಂತಿರ್ತೀರಿ ಅವನ ಅರ್ಜಿ ಮ್ಯಾಗ ಅಂತಂದ್ರ ಅವ್ ಮಾಡಿದಂತ ಕೆಲಸಗಳು, ಅವ್ನ ರಿಟೈರ್ಮೆಂಟ್, ಅವ್ನ ಜೀವನಾವಧಿ ಒಳಗೆ ಎಷ್ಟು ಸರ್ವಿಸ್ ಮಾಡ್ಯಾನ ಅವ್ನ ತನಿಖೆನೂ ಆಗ್ಬೇಕು, ನಮ್ಮ ತನಿಖೆನೂ ಆಗ್ಬೇಕು. ನಾವು ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡ್ಬೇಕು, ನಾವು ತಪ್ಪು ಮಾಡಿಲ್ಲ ಅಂತ ಸಾಬೀತಾಕೇವಿ. ನಮ್ಗೆ ಗೊತ್ತೈತೆ ನಾವು ತಪ್ಪು ಮಾಡಿಲ್ಲ ಅಂತೇಳಿ. ಹೆದರುದು ಒಂದೇ ಕಾರಣಕ್ಕೆ. ಅರ್ಜಿ ಬಂದ್ರೆ ಕೋರ್ಟು ಕಚೇರಿ ವಕೀಲರು ರೊಕ್ಕ ಕೊಟ್ಟು ಅಡ್ಡಾಡೋದು, ಮಾನಸಿಕ ನೆಮ್ಮದಿ ಕಳ್ಕೊತೇವೆ ಅನ್ನೋ ಒಂದು ಉದ್ದೇಶಕ್ಕೆ ಹೆದರ್ತೇವೆ ವಿನಃ ನಾವು ಅವ್ಯವಹಾರ ಮಾಡೇವಿ ಅಂತಲ್ಲ.
ನಾವು ಅವ್ಯವಹಾರ ಮಾಡ್ಯಾವಂತಲ್ಲ, ನಾವು ಹೆದರಾಕತ್ತಿದ್ದು ಅನಾವಶ್ಯಕ ಸಿಬ್ಬಂದಿ ಕೊರತೆ ಐತಿ ಗ್ರಾಮ ಪಂಚಾಯತಿ ವ್ಯವಸ್ಥೆ ಒಳಗ, ತಾಲೂಕ್ ಪಂಚಾಯತಿ ವ್ಯವಸ್ಥೆ ಒಳಗ, ಜಿಲ್ಲಾ ಪಂಚಾಯತಿ ಹೆದರ್ತಾರು, ಇವ್ರ ಕಡೆ ಏನೋ ದೊಡ್ಡ ತಪ್ಪು ಮಾಡ್ಯಾರೋ ಅಂತ ಭ್ರಮೆ ಒಳಗ ನಿವೃತ್ತಿ ನೌಕರ, ನಾನು ನಿವೃತ್ತಿಯಾಗ ನಾನು ಯಾರು ಏನ್ ಮಾಡ್ಬೇಕಾಗಂಗಿಲ್ಲ, ನಾನು ನಿವೃತ್ತಿ ಆದ ನಂತರ ಅದು ರಿಲ್ಯಾಕ್ಸೇಷನ್ ಐತಿ, 4 ವರ್ಷದ ನಂತರ ಯಾವುದೇ ತನಿಖೆ ಮಾಡಬಾರ್ದು ಅನ್ನುವಂತ ಸರ್ಕಾರಿ ಆದೇಶ, ಕೋರ್ಟ್ ಆದೇಶ ಮಾಡ್ತೀವಿ. ಯಾಕೆ ಆದೇಶ ಮಾಡ್ತಂತಂದ್ರದು ಒಂದೇ, ನಿವೃತ್ತಿ 60 ವರ್ಷದ ನಂತರ ಬಹಳಷ್ಟು ಸರ್ಕಾರಿ ಕೆಲಸದೊಳಗ ಶ್ರಮ ಪಟ್ಟಿರ್ತಾರೆ. ನಿವೃತ್ತಿ ನಂತರ ರಿಲ್ಯಾಕ್ಸೇಷನ್ ಮಾಡೋದು ಬಿಟ್ಟ ಇಂಥದೆಲ್ಲ ಕೆಲಸ ಮಾಡ್ಲಿ ಅಂತ ಏನು ಅವ್ರು ಆದೇಶ ಮಾಡಿಲ್ಲ. ಆ ಆದೇಶಕ್ಕೂ ನಾನು ಮನವಿ ಸಲ್ಲಿಸಿ ಸದರಿ ಮ್ಯಾಗ ತನಿಖೆಗೆ ಒಳಪಡಿಸ್ಬೇಕು. ನೆಮ್ಮದಿಯಿಂದ ಜೀವನ ಮಾಡಕ್ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ನಮಗೂ ನೆಮ್ಮದಿಯಿಂದ ಜೀವನ ಮಾಡಂಗ ಮಾಡಂಗ ಮಾಡಿದ್ರೆ ಅವ್ರ ಜೀವನಾನು ನಾವು ನೆಮ್ಮದಿ ಕಳಿಬೇಕ. ಈ ಉದ್ದೇಶ ಇಟ್ಕೊಂಡನೆ ನಾನು ಹಿಂದೆ ಅರ್ಧ ತಾಸು ಒಂದು ತಾಸು ಕುಂದಿರ್ತಿದ್ರು ಅವ್ರು. ನಾನು ನೋಡೇನ, ಪ್ರತ್ಯಕ್ಷ ನೋಡೇನೆ. ಯಾಕೆ ಕುಂದಿರ್ಸ್ಕೊತೀರಿ ಅಂತ ನಾವು ಕೇಳಿದ್ವಿ ಆ ಟೈಮ್ನಾಗ. ಏನ್ ಬಿಡ್ರಿ ಕಿರಿಕಿರಿ.
ಮತ್ತು ವಿಷಯಗಳಿರ್ತಕ್ಕಂಥದ್ದು ಈಗ ತಾನು ಮಾತಾಡಿ ಬರುವ ಸೋದರಂತಿರುವ ಬಿದಳ್ಳಿ ಸಾಹೇಬರ ವಿಷಯಗಳನ್ನು ಮಾತನಾಡಿದ ವಿಷಯಗಳಲ್ಲೇ ಒಂದು ತಪ್ಪಿಲ್ಲ ಅಂತ ಅನಿಸುತ್ತೆ. ಇವತ್ತಿನ ಅನಿಷ್ಟ ನಿರ್ಧಾರವನ್ನು ತೆಗೆದುಕೊಂಡಿರುವ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಮಹಿಳೆಯರು ಕಿತ್ತೂರು ರಾಣಿ ಚೆನ್ನಮ್ಮ ಎಂದು ಪದವಿಯನ್ನು ಇವತ್ತಿಂದ ಪಡೆದಿರೋರು ಅಂತ ತಿಳ್ಕೊಂಡು ಈ ಮಾತನ್ನು ಸಂದರ್ಭ ಹೇಳಬೇಕಾಗುತ್ತೆ. ಯಾಕಂದರೆ ಇಲ್ಲಿವರೆಗೂ ವಿಷಯಗಳನ್ನು ಪುಣ್ಯವಾಸಿವರೆಗೆ ವಿಷಯಗಳನ್ನು ಬಗ್ಗೆ ತೆಗೆದು ಮಾತಾಡಬೇಕಾದ್ರೆ ಈ 2 ವರ್ಷದಿಂದ 3 ವರ್ಷದಿಂದ ಕೂಡ 2019ರಲ್ಲಿ ಕೂಡ ಅವರು ಇದ್ದರು. ನಾವು ಕುಂದಗೋಳ ತಾಲೂಕಿನ ಧಾರವಾಡ ಜಿಲ್ಲೆಗೆ ಮೀರಿದವರು BK ಬಾಗಲವರು ಸಿದ್ದಪ್ಪ ಗೌಡ್ರಂದ್ರ ಅವಾಗ 4-4 ಪಂಚಾಯತಿ ಕೊಟ್ಟವರು ಮೆರೆದಾಡಿದ್ರು ಕೂಡ ಅವರಿಗೆ ನೇರವಾಗಿ ವಿಷಯಗಳನ್ನು ಹೇಳಿದ್ರು ಕೂಡ ಈಗ ಒಂದು 2 ತಿಂಗಳಿಂದ ನೇರವಾಗಿ ಅವ್ರ ಮನೆಗೆ ನಾವು ಹೋಗಿದ್ವಿ. ವಿಷಯಗಳನ್ನು ಪ್ರಸ್ತಾಪ ಮಾಡಿದಾಗ ಇದಕ್ಕೆಲ್ಲ ನೀವು ಆ ಹುದ್ದೆಯಿಂದ ಬಹಳ ಗೌರವವನ್ನು ತೆಗೆದುಕೊಂಡು ನಿವೃತ್ತಿ ಹೊಂದಿರೀರಿ. ಮತ್ತು ಮೇಲಾಗಿ ನವಲಗುಂದ ತಾಲೂಕಿನ ಗಂಡು ಮೇಟಿಯ ನಾಡಿನಲ್ಲಿರ್ತಕ್ಕಂಥ ನೀವು ಬೆಳೆದು ಬಂದಿರುತ್ತೀರಿ. ಈ ರೀತಿ ನೀವು ಮಾಡೋದು ಸರಿಯಲ್ಲ, ಅದನ್ನು ತೆಗೆದುಕೊಂಡ್ಬಿಡ್ರಿ ಅಂತ ತಿಳ್ಕೊಂಡ ವಿಷಯಗಳನ್ನು ಪ್ರಸ್ತಾಪನೆ ಮಾಡಿದಾಗ ಅವರು ನಿಮಗೆಲ್ಲ ಬೇರೆದವರ ಆಧಾರ, ಬೇರೆದವರ ಆಧಾರ, ಬೇರೆದವ್ರ ಹೆಸರು ಯಾರು ಹೇಳ್ರಿ ಅಂತ ನಾವು ಕೇಳಿದಾಗ ನಾವು ಅವ್ರಿಗೆ ನಾವ್ಯಾಕೆ ನಿಮ್ಮ ಮುಂದೆ ಹೇಳಬೇಕು ಅಂತೂ ಕೂಡ ಈಗ ಪ್ರಸ್ತಾಪ ಮಾಡಿದಾರ. ಈಗ ಹೇಳಲ್ಲ ನಾವು, ಆಮೇಲೆ ಹೇಳ್ತೀವಿ ಆಮೇಲೆ ಹೇಳ್ತೀವಿ ಅಂತ ತಿಳ್ಕೊಂಡಾಗ ಮುಂದೊಂದು ದಿವಸಕ್ಕೆ ಈ ರೀತಿ ಆಗತ್ತಾ ಆಗಬಾರ್ದು ತಿಳ್ಕೊಂಡು.